ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಅಂಗವಾಗಿ ನಮ್ಮೂರಾಗ ಖಾಂಡಿಕ್ಕಿಗೆ ಎಲ್ಲರೂ ಇಲ್ಲೇ ಬಂದು ಊಟ ಮಾಡ್ರಪ್ಪೋ, ಊಟ ಮಾಡ್ರಿ.
ರಾಮ ಮಂದಿರದು ಕಾಣದ ನೋಡ್ರಿ, ಕೇಳ್ರಿ ಎಲ್ಲರೂ ಚಲೋ. ರಾಮ ಮಂದಿರ ಕಾಣದ ಎಲ್ಲರೂ ಅಡಿಗಿಡ್ಕ ತಗೊಂಬರ್ರಿ, ಇಲ್ಲೇ ಬರ್ರಿ ಎಲ್ಲರೂ ಮೈಕ ತೊಳ್ಕೊಂಡು.
ನೋಡಿ ನಮ್ಮ ಊರಲ್ಲಿ ಜೈ ಶ್ರೀರಾಮ ನಾವು ಉತ್ಸವ. ನೋಡಿ ರಾಮ ಮಂದಿರ ನೋಡಿ, ಇದು ಹನುಮಾನ್ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸೂಪರ್. ನೋಡಿ ಹನುಮಾನ್ ದೇವಸ್ಥಾನ ಪಕ್ಕದಲ್ಲಿ ರಾಮನ ಫೋಟೋ ಇಕ್ಕಿ ಪೂಜೆ ಅಲಂಕಾರ ಲೈಟಿಂಗ್ ಎಲ್ಲ ಮಾಡಿದ್ದಾರೆ, ಸೂಪರ್. ನೋಡಿ ದೀಪ ರಾತ್ರಿ ಟೈಮಲ್ಲಿ ನಮ್ಮ ಮೋದಿ ಸಾಹೇಬರು ಹೇಳಿದ್ಮೇಲೆ ದೀಪ ಹಚ್ಚಿ ಎಲ್ಲರೂ ಊರು ಹಿರಿಯರೆಲ್ಲ ಬಂದು ಪೂಜೆ ಮಾಡಿ ಸಂಭ್ರಮ ಆಚರಣೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ನೋಡಿ ಕಾಣ್ತಾ ಇರ್ಬೋದು, ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀರಾಮ್, ರಾಮ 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 ಜೈ ಶ್ರೀರಾಮ್. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು. ಜೈ ಶ್ರೀರಾಮ್, ರಾಮ ರಾಮ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ.